ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಾನು ಅಧ್ಯಾಯ 12, ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ, ಅದಕ್ಕೆ ಸಂಬಂಧಪಟ್ಟ ಗೊಬ್ಬರಗಳ ಬಗ್ಗೆ ಇಂದು ನಾವು ತಿಳಿಯಲಿದ್ದೇವೆ. ಈ ಅವಧಿಯಲ್ಲಿ ಕಲಿಯುವ ಕಲಿಕಾಂಶಗಳು: ಗೊಬ್ಬರ ಎಂದರೇನು, ಗೊಬ್ಬರದ ವಿಧಗಳು, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಎಂದರೇನು, ಅವುಗಳಲ್ಲಿ ಎಷ್ಟು ವಿಧ, ಅವು ಯಾವುವು, ಈ ಗೊಬ್ಬರಗಳನ್ನು ಹೇಗೆ ತಯಾರಿಸುತ್ತಾರೆ, ಇವುಗಳಿಂದಾಗುವ ಅನುಕೂಲ ಮತ್ತು ಅನಾನುಕೂಲ. ಮೊದಲಿಗೆ ಗೊಬ್ಬರ ಎಂದರೆ, ಹಿಂದೆ ನಾವು ಹಿಂದಿನ ಅವಧಿಯಲ್ಲಿ ತಿಳಿದಿರುವಂತೆ ಮಾನವನಿಗೆ ಶಕ್ತಿ ಬೇಕೆಂದರೆ ಆಹಾರ ಬೇಕು. ಅದೇ ರೀತಿಯಾಗಿ ಸಸ್ಯಗಳಿಗೆ ಅವುಗಳ ಕಾರ್ಯ ನಡೆಸಬೇಕೆಂದರೆ ಏನು ಗೊಬ್ಬರಗಳು ಅವಶ್ಯಕತೆಯಾಗಿರುತ್ತವೆ. ನಂತರ ಗೊಬ್ಬರದ ವಿಧಗಳು. ಗೊಬ್ಬರಗಳಲ್ಲಿ ಎರಡು ವಿಧ, ಅವುಗಳೆಂದರೆ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ. ಸಾವಯವ ಗೊಬ್ಬರ ಎಂದರೆ, ಸಾವಯವ ಗೊಬ್ಬರವು ಒಂದು ನೈಸರ್ಗಿಕವಾದ ಸಂಪತ್ತು. ಸಾವಯವ ಗೊಬ್ಬರವು ಒಂದು ಪ್ರಕೃತಿಯಲ್ಲಿ ಸಿಗುವಂಥದ್ದು. ಹಾಗಾಗಿ ಇದನ್ನು ಸಾವಯವ ಗೊಬ್ಬರ ಎಂದು ಕರೆಯುತ್ತೇವೆ. ನಂತರ ರಸಗೊಬ್ಬರ. ರಸಗೊಬ್ಬರವು ಮಾನವ ನಿರ್ಮಿತ ಲವಣ. ಇದನ್ನು ಮಾನವರು ತಯಾರಿಸುತ್ತಾರೆ. ನಂತರ ಸಾವಯವ ಗೊಬ್ಬರಗಳಲ್ಲಿ ಎರಡು ವಿಧ. ಮೊದಲನೆಯದಾಗಿ ಮಿಶ್ರಗೊಬ್ಬರ ಮತ್ತು ಎರೆಗೊಬ್ಬರ. ಎರಡನೆಯದಾಗಿ ಹಸಿರು ಗೊಬ್ಬರ. ಮಿಶ್ರ ಗೊಬ್ಬರ ಎಂದರೆ ಕೃಷಿ ತ್ಯಾಜ್ಯಗಳಾದ ಜಾನುವಾರುವಿನ ಮಲ, ತರಕಾರಿ ತ್ಯಾಜ್ಯ, ಗೃಹ ತ್ಯಾಜ್ಯ ಮುಂತಾದವುಗಳನ್ನು ಒಂದು ಗುಂಡಿಯಲ್ಲಿ ವಿಘಟನೆಗೆ ಒಳಪಡಿಸುವ ಮೂಲಕ ಮಿಶ್ರ ಗೊಬ್ಬರವನ್ನು ಪಡೆಯುತ್ತೇವೆ. ಹಾಗೆ ಎರೆಗೊಬ್ಬರವನ್ನು ಹೇಗೆ ಪಡೆಯುತ್ತಾರೆ ಎಂದರೆ, ಎರೆಹುಳುವಿನನ್ನು ಬಳಸಿ ಸಸ್ಯಗಳು ಅಥವಾ ಪ್ರಾಣಿಗಳು ತಿನ್ನದೆ ಬಿಟ್ಟ ಆಹಾರವನ್ನು ಒಂದು ಗುಂಡಿಯಲ್ಲಿ ವಿಘಟನೆಗೊಳಿಸಿ ಅವುಗಳಿಂದ ಎರೆಗೊಬ್ಬರವನ್ನು ಪಡೆಯುತ್ತಾರೆ. ಎರಡನೆಯದಾಗಿ ಹಸಿರು ಗೊಬ್ಬರ. ಹಸಿರು ಗೊಬ್ಬರವನ್ನು ಕೃಷಿ ಬೀಜಗಳನ್ನು ಬಿತ್ತನೆ ಮಾಡುವ ಮುನ್ನ ಸೌರ್ ಹೆಂಪ್, ಸನ್ ಹೆಂಪ್ ಅಥವಾ ಗೌರ್ನಂತಹ ಸಸ್ಯಗಳನ್ನು ಬೆಳೆಸಿ ಅವುಗಳನ್ನು ಉಳುಮೆ ಮಾಡಿ ನಂತರ ಅವು ಮಣ್ಣಿನಲ್ಲಿ ಮಿಶ್ರಣ ಮಾಡುತ್ತಾರೆ. ಈಗ ಅದು ಹಸಿರು ಗೊಬ್ಬರವಾಗಿ ಬದಲಾಗುತ್ತದೆ. ಹೀಗೆ ಹಸಿರು ಗೊಬ್ಬರವನ್ನು ಪಡೆಯಲಾಗುತ್ತದೆ. ನಂತರ ರಾಸಾಯನಿಕ ಗೊಬ್ಬರ ಅಥವಾ ರಸಗೊಬ್ಬರ. ರಸಗೊಬ್ಬರಗಳಲ್ಲಿ ವಿಧಗಳು NPK, nitrogen, phosphorus, potassium ಮುಂತಾದವುಗಳು. ನಂತರ ಈ ಗೊಬ್ಬರ, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರವನ್ನು ಹೇಗೆ ತಯಾರಿಸುತ್ತಾರೆ ಎಂದರೆ, ಸಾವಯವ ಗೊಬ್ಬರ ಒಂದು ನೈಸರ್ಗಿಕ ಸಂಪತ್ತು. ಆಗಲೇ ಹೇಳಿದಾಗೆ ಇದು ಪ್ರಕೃತಿಯಲ್ಲೇ ಸಿಗುವಂಥದ್ದು. ಈ ಜಾನುವಾರುಗಳ ಮಲ, ಗೃಹ ತ್ಯಾಜ್ಯ, ತರಕಾರಿ ತ್ಯಾಜ್ಯ, ಪ್ರಾಣಿಗಳು ತಿನ್ನದೆ ಬಿಟ್ಟ ಆಹಾರ, ಎರೆಹುಳು, ಹಸಿರೆಲೆಗಳಿಂದ ತಯಾರಿಸುತ್ತಾರೆ. ರಸಗೊಬ್ಬರವನ್ನು ರಾಸಾಯನಿಕವಾಗಿ ಬಳಸುತ್ತಾರೆ. ಉದಾಹರಣೆಗೆ ಇಲ್ಲಿ ನೋಡುವಂತೆ NPK ಮುಂತಾದವುಗಳನ್ನು ಆಗಿ ತಯಾರಿಸುತ್ತಾರೆ. ಮತ್ತು ಕೊನೆಯದಾಗಿ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರದಿಂದಾಗುವ ಅನುಕೂಲಗಳು. ಸಾವಯವ ಗೊಬ್ಬರದಿಂದ ಮಣ್ಣಿನ ಪೋಷಕಾಂಶಗಳಿಂದ ಮತ್ತು ಸಾವಯವ ವಸ್ತುಗಳಿಂದ ಮಣ್ಣನ್ನು ಪುಷ್ಟೀಕರಿಸಲು ಹಾಗೂ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಸಾವಯವ ಗೊಬ್ಬರ ಅತ್ಯಮೂಲ್ಯ ಅನೇಕವಾಗಿದೆ. ಮತ್ತು ಸಾವಯವ ಗೊಬ್ಬರದಲ್ಲಿ ಸಾವಯವ ವಸ್ತುಗಳ ರಾಶಿಯು ಮಣ್ಣಿನ ಸ್ವರೂಪವನ್ನು ಸುಧಾರಿಸಲು ಅನುಕೂಲಕರವಾಗಿದೆ. ಇದು ಮಣ್ಣು ನೀರನ್ನು ಹೆಚ್ಚಾಗಿ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಹಾಯವಾಗಿದೆ. ನಂತರ ರಸಗೊಬ್ಬರ. ರಸಗೊಬ್ಬರದಿಂದ ಅನುಕೂಲವೇನೆಂದರೆ ರಸಗೊಬ್ಬರವು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂನನ್ನು ಸಸ್ಯಗಳಿಗೆ ಒದಗಿಸಲು ಉಪಯೋಗವಾಗಿದೆ. ಇದು ಆರೋಗ್ಯಕರ ಸಸ್ಯಗಳನ್ನು ಉಂಟು ಮಾಡುತ್ತವೆ. ಸಸ್ಯಗಳ ಉತ್ತಮ ಬೆಳವಣಿಗೆ ಅಂದರೆ ಎಲೆ, ಕಾಂಡ, ಬೇರು ಇವುಗಳ ಉತ್ತಮ ಬೆಳವಣಿಗೆಗೆ ಸಹ ಕಾರಣವಾಗಿದೆ. ಸಾವಯವ ಗೊಬ್ಬರದಿಂದ ಅನಾನುಕೂಲಗಳು ಯಾವುದಿಲ್ಲ, ಏಕೆಂದರೆ ಅದು ಪ್ರಕೃತಿಯಲ್ಲಿ ಸಿಗುವುದಾದ್ದರಿಂದ ಸಾವಯವ ಗೊಬ್ಬರದಲ್ಲಿ ಅನಾನುಕೂಲಗಳು ಯಾವುದೂ ಇರುವುದಿಲ್ಲ. ನಂತರ ರಸಗೊಬ್ಬರದಲ್ಲಿ ಅನಾನುಕೂಲಗಳಿವೆ. ಯಾವ್ಯಾವೆಂದರೆ ರಸಗೊಬ್ಬರವನ್ನು ಸತತವಾಗಿ ಬಳಕೆ ಮಾಡುವುದರಿಂದ ರಸಗೊಬ್ಬರವು ಮಣ್ಣು ಫಲವತ್ತತೆಯನ್ನು ಕಡಿಮೆ ಆಗುತ್ತದೆ. ಕೆಲವೊಮ್ಮೆ ಮಿತಿ ಮೀರಿದ ನೀರಾವರಿಯಿಂದ ಕೊಚ್ಚಿ ಹೋದ ಗೊಬ್ಬರವು ಸಸ್ಯಗಳು ಗೊಬ್ಬರವನ್ನು ಪೂರ್ತಿಯಾಗಿ ಹೀರಿಕೊಂಡಿರುವುದಿಲ್ಲ. ಹಾಗಾಗಿ ಕೊಚ್ಚಿ ಹೋದ ಗೊಬ್ಬರ ಜಲಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳ ವ್ಯತ್ಯಾಸವನ್ನು ನೋಡುವುದಾದರೆ, ಸಾವಯವ ಗೊಬ್ಬರವು ಪ್ರಾಣಿ ಮತ್ತು ಬೆಳೆಗಳ ಅವಶೇಷಗಳಿಂದ ಉತ್ಪತ್ತಿಯಾಗುವ ಕೊಳೆತ ವಸ್ತುವಾಗಿದೆ. ಇದು ಮಣ್ಣಿನ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಇದನ್ನು ಸಾವಯವ ಗೊಬ್ಬರ ಎಂದು ಕರೆಯುತ್ತೇವೆ. ಮತ್ತು ರಸಗೊಬ್ಬರವು ಒಂದು ಮಾನವ ನಿರ್ಮಿತ ಲವಣವಾಗಿದೆ. ಸಾವಯವ ಗೊಬ್ಬರಗಳು ಬಯಲುಗಳಲ್ಲಿ ಉತ್ಪಾದಿಸುತ್ತಾರೆ. ರಸಗೊಬ್ಬರವು ಯಾವುದೇ ರೀತಿಯ ಹ್ಯೂಮಸ್ ಅನ್ನು ಮಣ್ಣಿಗೆ ಒದಗಿಸುವುದಿಲ್ಲ. ಸಾವಯವ ಗೊಬ್ಬರವು ಹ್ಯೂಮಸ್ ಅನ್ನು ಮಣ್ಣಿಗೆ ಒದಗಿಸುತ್ತದೆ. ಸಾಪೇಕ್ಷವಾಗಿ ಸಾವಯವ ಗೊಬ್ಬರವು ಸಸ್ಯಗಳ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿವೆ. ತೀವ್ರವಾದ ಕೃಷಿ ಜಗತ್ತಿನಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಆಗಾಗ ಬಳಸಲಾಗುತ್ತದೆ. ಅನುಕೂಲವೇನೆಂದರೆ ಇದು ಉಪಯುಕ್ತ ಸೂಕ್ಷ್ಮ ಜೀವಿಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ. ರಸಗೊಬ್ಬರವು ಸಾರಜನಕ, ರಂಜಕದಲ್ಲಿ ಬಳಸುತ್ತಾರೆ. ಇದು ಮಣ್ಣಿನ ಸಂರಚನೆಯನ್ನು ಸುಧಾರಿಸುತ್ತದೆ. ರಸಗೊಬ್ಬರದ ಸತತವಾದ ಬಳಕೆಯಿಂದ ಮಣ್ಣಿನ ಫಲವತ್ತತೆಯು ಕಡಿಮೆಯಾಗುತ್ತದೆ. ಇವು ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರದ ನಡುವಿನ ವ್ಯತ್ಯಾಸವಾಗಿದೆ. ಈಗ ಪ್ರಶ್ನೆಗಳು. ಸಾವಯವ ಗೊಬ್ಬರದಲ್ಲಿ ಎಷ್ಟು ವಿಧ, ಅವು ಯಾವುವು? ಎರಡನೇ ಪ್ರಶ್ನೆ, ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರದ ವ್ಯತ್ಯಾಸವನ್ನು ಬರೆಯಿರಿ. ಧನ್ಯವಾದಗಳು.